ಬಿಗ್ ಬಾಸ್ ಆಟ ಕಲ್ಸಿಲ್ಲ ಅಲ್ಲೂನು ಅರ್ಥ ಮಾಡ್ಕೊಬೇಕು. ಯಾಕಂದ್ರೆ ವ್ಯಕ್ತಿ ವ್ಯಕ್ತಿತ್ವ ಗೆಲ್ಬೇಕು, ಕಪ್ ಗೆಲ್ಲೋದಲ್ಲ ಮುಖ್ಯ. ವ್ಯಕ್ತಿ ವ್ಯಕ್ತಿತ್ವ ಗೆದ್ರೆ ಇವತ್ತು ನಾನು ಕರ್ನಾಟಕ ಜನತೆ ಮನ್ಸಲ್ಲಿದ್ದೀನಿ, ಯಾವತ್ತೂ ನಾನು ಚಿರಋಣಿ. ಜೈ ಹಳ್ಳಿಕಾರ್.
ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಈ ಒಂದು Avrebele Mela ಎರಡು ಸಾವಿರದ ಇಪ್ಪತ್ನಾಲ್ಕನೇ ವರ್ಷದ್ದು ಇವಾಗ ನಡೀತಾ ಇರ್ತಕ್ಕಂಥದ್ದು ರಾಜಾಜಿನಗರದ Dr.BR ಅಂಬೇಡ್ಕರ್ ಕ್ರೀಡಾಂಗಣದಲ್ಲಿ ನಡೀತಾ ಇದೆ. ದಯವಿಟ್ಟು ಎಲ್ಲರೂ ಕೂಡ ಹೋಗಿ ಒಮ್ಮೆ. ಹದಿನೈದು ಎರಡು ಇಪ್ಪತ್ನಾಲ್ಕರಿಂದ ಹದಿನೆಂಟು ಎರಡು ಇಪ್ಪತ್ನಾಲ್ಕು ತನಕ ಫೋರ್ ಡೇಸ್ ಇರುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಏನೇನೆಲ್ಲ ಸಿಗುತ್ತೆ, ಹಾಗೆಯೇ ಯಾರೆಲ್ಲ ಬಂದಿದ್ರು ಎಲ್ಲ ತಿಳಿಸ್ತೀನಿ. ಬನ್ನಿ ನನ್ನ ವಿಡಿಯೋನ ನೋಡೋಣಂತೆ.
Six, five, four, three, two, one.
ಹಾಂ, ಹಾಯ್ ಮೇಡಮ್, ನಮಸ್ಕಾರ.
ನೀನೇನಾ ಶಕುಂತಲಾ? ಅಲ್ಲ, ನಾ ಶಶಿಕಲಾ. ಏಯ್, ನೀ ರೂಪಿಕಾ ಅಂತ ಹೇಳ್ಬೇಕು. ನೀ ಯಾವ ಊರ್ ಶಶಿಕಲಾ ನೀನು? ಅಲ್ಲ, ಕರಿಮಣಿ ಮಾಲೀಕ ನೀನಲ್ಲ. ಅಬ್ಬಬ್ಬಬ್ಬ, ಇಲ್ಲಿ ಈ ಹುಡುಗಿಯರು ಅವರೇ ಬೇಳೆ ಮೇಳಕ್ ಬಂದು ಏನ್ ಮಾಡ್ತಿದ್ದಾರೆ ಅಂದ್ರೆ ಮಜಾ ಮಾಡ್ತಾ ಇದೀವಿ. That's all we do. Yes, yes, yes. Seriously, I'm telling you, ನೀವು ಅಕಸ್ಮಾತ್ ಇನ್ನು ಬಂದಿಲ್ಲ ಅಂದ್ರೆ you missing out on something really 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 big. For the first time ನಾವು ಗ್ರೀನ್ ಕಲರ್ ಅವರೇ ಬೇಳೆ ಬಲೂನ್ಸ್ ಅನ್ನು ಆಕಾಶದಲ್ಲಿ ಬಿಟ್ವಿ. ಅದು ಹೆಂಗ್ ಅವರೇ ಬೇಳೆ ಬಲೂನ್ಸ್ ಆಯ್ತು ಅಂತ ರೂಪಿಕಾ ಹೇಳ್ತಾಳೆ. ಹೆಂಗಾಯ್ತು
ಅದು ನೋಡಕ್ಕೂ ಅವರೇ ಕಾಳ್ ತರಾನೇ ಇತ್ತು, ಕ್ಯೂಟ್ ಕ್ಯೂಟ್ ಆಗಿ. ಸೊ ನಾನು ಫಸ್ಟ್ ತಗೊಂಡ ತಕ್ಷಣ ಇದ್ಯಾವ್ದು ಅವರೇ ಕಾಳು ಕೊಟ್ಟಿದ್ದಾರೆ ಅಂತ ಅನ್ಕೊಂಡೆ ನಾನು.
ಅಲ್ವಾ?
ಹಾಯ್ ಮೇಡಮ್, ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ಸಹನಾ.
ಎಲ್ಲಿಂದ ಬಂದಿದ್ದು ನೀವು?
ಬಸವೇಶ್ ನಗರದಿಂದಾನೆ.
ಓಕೆ, ಹೇಗಿತ್ತು? ಏನು ತಿಂದ್ರಾ?
ಕೋಡ್ಬಳೆ ತಿಂತಾ ಇದ್ದೀವಿ, ಒಬ್ಬಟ್ಟು ತಿಂತೀವಿ, ಎಲ್ಲ ಚೆನ್ನಾಗಿದೆ.
ಹ್ಞೂ
ಸೆಕೆಂಡ್ ಟೈಮ್ ಬರ್ತಾ ಇರೋದು. ಇವತ್ತು ಜನ ರಶ್ಶು ಕಮ್ಮಿ ಇದ್ದಾರೆ. It's very nice.
Okay, ನಮ್ಮ ಸ್ನೇಹಿತರು ಬಂದಿದ್ದಾರೆ. ಹಾಯ್.
ಹಾಯ್, ಚೆನ್ನಾಗಿದ್ದೀರಾ?
ಇವರು ನಂದಿನಿ ಪ್ರಕಾಶ್ ಅಂತ ನಮ್ಮ ವೈಫ್ ಜೊತೆ ಮಾತುಕತೆ ಮಾಡ್ತಾ ಇದ್ದಾರೆ. ಏನು ಹೇಳ್ತಾರೆ ನೋಡೋಣ ಬನ್ನಿ.
Thank you. ಅವರೆಬೇಳೆ ಐಸ್ ಕ್ರೀಮ್ ತಗೊಂಡಿದ್ದೀನಿ. ಲಾಸ್ಟ್ ಟೈಮು ಟೇಸ್ಟ್ ಮಾಡಿದ್ದೆ, ಈ ಸಲ ಟೇಸ್ಟ್ ಮಾಡ್ತಿದ್ದೀನಿ.
Okay
Always the best.
ಅವ್ರಿಗೆ ಫುಡ್ ಅಂದ್ರೇನೆ ಎಮೋಷನು. ಅದ್ರಲ್ಲೂ ಕಡಲೆಕಾಯಿ ಪರಿಷೆ ಮತ್ತೆ ಅವರೆಬೇಳೆ ಮೇಳ ಅನ್ನೋದು ಅದು ಮೇಳ ಅಲ್ಲ, ಅದು ಒಂದು ಎಮೋಷನ್ ಅಂತ ಹೇಳಕ್ಕೇನೆ ಇಷ್ಟಪಡ್ತೀನಿ. ಇವತ್ತು ಅವರೇ ಬೇಳೆನಲ್ಲಿ ಸಿಕ್ಕಾಪಟ್ಟೆ ವೆರೈಟೀಸ್ ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ನೋಡಿದ್ದು ಕೂಡ ಫಸ್ಟ್ ಟೈಮು. ಬಟ್ ಅವರೆಕಾಳು ಪಫ್ಸ್ ತಿಂದೆ, ಟೇಸ್ಟ್ ಮಾಡಿದೆ, ಚೆನ್ನಾಗಿದೆ. ಅವರೆಕಾಳು ಬನ್ ತಿಂದೆ. ಎಸ್ಪೆಷಲಿ ನನಗೆ ತುಂಬಾ ಇಷ್ಟ ಆಗಿದ್ದು ಅವರೆಕಾಳಲ್ಲಿ ಮಾಡಿದ ಹಲ್ವಾ. ನಾವ್ ಹೇಗೆ ಕ್ಯಾರೆಟ್ ಹಲ್ವಾ ಮಾಡ್ತೀವಿ ಅದಕ್ಕಿಂತ ಸಿಕ್ಕಾಪಟ್ಟೆ ಟೇಸ್ಟ್ ಆಗಿ ಅನಿಸ್ತು.
ಓಕೆ,
ತುಂಬಾ ಚೆನ್ನಾಗಿದೆ ಅವರೆಕಾಳು ಮೇಳ ಇಲ್ಲಿ.
ಸೊ ಎಲ್ಲರೂ ಬಂದು ಈ ಟೇಸ್ಟ್ನ ಹೌದು
ಹಾ, ಎಲ್ಲರೂ ಬಂದು ಟೇಸ್ಟ್ ಮಾಡಿ. ಜೊತೆಗೆ ನಿಮ್ಗೆ ಶಾಪಿಂಗ್ ಮಾಡೋಕ್ಕೂ ಕೂಡ ತುಂಬಾ ಸ್ಟಾಲ್ಸ್ ಎಲ್ಲ ಇದೆ.
ಹೌದೌದು.
ತಿನ್ನಿ, ಶಾಪಿಂಗ್ ಮಾಡಿ, ಮಜಾ ಮಾಡಿ.
Okay, thank you.
Thank you, thank you.
ಸರಿ ಮತ್ತೆ ನಂಗೆ ಮಾಡು ನಮ್ದು. Okay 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 don't worry.
Bus bus.
Hi, ಎಲ್ಲಿಂದ ಬಂದ್ರಿ?
ನಾವಿಲ್ಲೇ ಇರೋದು ದಾಸರಳ್ಳಿ.
ರಾಜಾಜಿನಗರ.
ಹ್ಮ್ ನಾವು ಮೈಸೂರು ಪಾಕ್ ತಿಂದ್ವಿ, ಆ, ಜಾಮೂನ್ ತಿಂದ್ವಿ, ಮತ್ತೆ ಗೋಬಿ ತಿನ್ನೋಣ ಅಂತ ಇವಾಗ ಹೋಗ್ತಾ ಇದೀವಿ, ತಿನ್ಬೇಕು.
ಏನು ತಿಂದ್ರಿ? ಹಾಂ ಹಾಂ
ಆ, ಮತ್ತೆ ಡೆಲ್ಲಿ ಪಾಪಡ್ ಅಂತ ಇತ್ತು, ಅದನ್ನ ತಿಂದ್ವಿ. ಅವರೇ ಬೆಳೆದ ಎಷ್ಟೊಂದು ಐಟಮ್ ತಿಂದ್ವಿ, ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ಟ್ರೈ ಮಾಡಬೇಕು, ಸಕ್ಕತ್ತಾಗಿದೆ.
ಓಕೆ ಮೇಡಮ್, ನಿಮ್ಮ ಹೆಸ್ರೇನು? ಕನ್ನಡ ಬರಲ್ವಾ?
ನಾನ್ ಮಾತಾಡ
ಓಕೆ ಓಕೆ. ಏನು ತಿಂದೆ?
ಉಪ್ಪಿಟ್ಟು ತಿಂದೆ.
ನಿನ್ನ ಹೆಸರು?
ದಿಯಾ.
ಹಾಂ
ದಿಯಾ ದಿಯಾ.
ಸರ್, ಹೇಗಿತ್ತು ಟೇಸ್ಟು?
ಸರಿ, ಇಲ್ಲ, ಚೆನ್ನಾಗಿದೆ ಚೆನ್ನಾಗಿದೆ.
ಏನೇನು ತಿಂದ್ರಿ ಮೇಡಮು ನೀವು? ಮಗಳು ಮಗಳಾ?
ಮಗಳು ಮಗಳು ಚೆನ್ನಾಗಿದೆ ಸರ್.
ಓಕೆ.
ಯಾವಾಗಲೂ ವಿ ವಿ ಪುರಂಗೆ ಹೋಗ್ತಾ ಇದ್ವಲ್ಲ, ನಮ್ಮ ಏರಿಯಲ್ಲಿ ಮಾಡಿರೋದು ನಮಗೊಂದು ಇದು ಫಸ್ಟ್ ಟೈಮ್ ಮಾಡ್ತಾ ಇರೋದು ಇಲ್ಲಿ, ಖುಷಿ.
ಹಾಂ, ಖುಷಿ.
ಮತ್ತೆ ಇಷ್ಟು ಸ್ಪೇಸು ವಿ ವಿ ಪುರಮಲ್ಲಿ ಇಲ್ಲ.
ಹೌದೌದು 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 ಹೌದೌದು
ಸೊ ಲಾಟ್ ಮೋರ್ ಆಪ್ಷನ್ಸ್ ಇದೆ ಇಲ್ಲಿ. ಮತ್ತೆ ಈ ವರ್ಷದ್ದು ಟ್ವೆಂಟಿ ಫೋರ್ತ್ ಏನೋ ಎಕ್ಸ್ಟ್ರಾ ಒಂದು ಇದು ಇದು ಮಾಡಿದ್ದಾರೆ, ಸಮ್ ಎಕ್ಸ್ಟ್ರಾ ಐಟಮ್ ಏನೋ ಇದೆ ಈ ವರ್ಷದಲ್ಲಿ.
ಹೌದು ಹೌದೌದು ಹಾಂ
ಮತ್ತೆ ಇದು ಸ್ಪೇಷಿಯಸ್ ಆಗಿರೋದ್ರಿಂದ ನಮ್ಗೆ ಭಾರಿ ಅನುಕೂಲ ಆಯಿತು. ಮತ್ತೆ ಟೇಸ್ಟ್ ಯಾವಾಗಲೂ ನಾವು ಅಲ್ಲೇ ಹೋಗ್ತೀವಿ, ವರ್ಷ ವರ್ಷ ಹೋಗ್ತಿದ್ವಿ.
ಓಕೆ ಓಕೆ,
ಬಟ್ ಈ ವರ್ಷ ಇಲ್ಲೇ ಬಂದಿರೋದು ನನಗೆ ಪೆಟ್ರೋಲ್ ಎಕ್ಸ್ಪೆನ್ಸಿವ್ ಅದೆಲ್ಲ ಕಟ್ ಡೌನ್ ಆಯಿತು, ಜರ್ನಿ ಎಲ್ಲ.
ಖುಷಿ ಆಯಿತು. ಹಾಂ, ಹೌದು ಹೌದು ಹೌದು. ಅದನ್ನು ತಿನ್ಬೋದು, ಎಸ್. ಅದಕ್ಕೆ ಖರ್ಚಾಗಂಥದ್ದನ್ನ ತಿನ್ನೋದಕ್ಕೆ ಯೂಸ್ ಮಾಡ್ಬೋದು ಮತ್ತೆ.
ಹೌದು ಹೌದು ಹೌದು, ವಾಕಬಲ್ ನಮಗೂ ಇಲ್ಲಿಗೂ ಮನೆಗೂ.
Okay okay sir, thank you. ನೋಡಿ ಸ್ನೇಹಿತರೆ, ನಾವಾಗಲೇ ಹೇಳ್ದಂಗೆ ಸುಮಾರು ಸಲ ಅವರೆಬೇಳೆ ಮೇಳಗೆ ನಾವು ವಿಡಿಯೋ ಮಾಡಿ ತೋರಿಸಿದ್ದೀವಿ. ಅಂದರೆ ಸ್ಪೆಷಲ್ಲು ನಾನೇನು ಕೇಳ್ತೀನಿ ಅಂದರೆ ರೈತರಿಗೆ ಉಪಯೋಗ ಆಗುತ್ತೆ, ಜೊತೆಗೆ ನಮಗೂ ಏನು ಬೇಕಾದ್ರೂ ನಾವು ತಿನ್ಬೋದಲ್ಲ. ಬನ್ನಿ ಒಂದು ಸಲ ನೋಡಿ. ವರ್ತೂರ್ ಸಂತೋಷ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದರು. ಸೊ ಹಾಗಾಗಿ ಜನರು ಅವ್ರನ್ನ ನೋಡಲಿಕ್ಕೆ ಅಂತ ಮುಗಿಬಿದ್ದಿರ್ತಕ್ಕಂಥದ್ದು. ಇಲ್ಲಿ ವರ್ತೂರ್ ಸಂತೋಷ್ ಅವರು ಸುಮಾರು ಹೇಳಿದರು, ರೈತರಿಗೆ ಉಪಯೋಗ ಆಗ್ತಕ್ಕಂಥ ಒಂದು ಕಾರ್ಯಕ್ರಮ. ಇಲ್ಲಿ ಎಲ್ಲರೂ ಬಂದು ನೀವು ಕೂಡ ತಿಂಡಿ ತಿನಿಸುಗಳನ್ನು ವಿಧ ವಿಧವಾದಂಥದ್ದನ್ನು ತಿಂದು ಎಂಜಾಯ್ ಮಾಡಿ ಅಂತ ಹೇಳಿದ್ರು. ಹಾಗೆಯೇ ನೀವು ಕೂಡ ಬನ್ನಿ.
ಬದುಕು ಬಾಳೋದ್ರ ಮೇಲೆ ಇರ್ಬೇಕು, ಇನ್ನೊಬ್ಬನ್ ಕೆಡ್ಸೋದ್ರ ಮೇಲಲ್ಲ. ಇವತ್ತಿನ ಕಾಲದಲ್ಲಿ ಇವನ್ ಹಂಗಂತೆ ಅವಳು ಹಿಂಗಂತೆ, ಈ ಬೇಡ ಅಂತೆ ಕಂತೆಗಳು ನಮಗ್ ಬೇಡ. ನಾವು ಬದುಕೋದ್ರ ಮೇಲೆ ತೋರ್ಸೋಣ.
ಯಾಕಂತಂದ್ರೆ ಜೀವನ ಬಹಳ ಚಿಕ್ಕದು. ಇವತ್ತು ಮಲಗಿರೋ ಬೆಳಗ್ಗೆ ಎದ್ದೊಳ್ತಾನೆ ಇಲ್ಲ, ಗ್ಯಾರಂಟಿ ಇಲ್ಲ, ನಿಜನಾ? ಇವತ್ತು ಅಪ್ಪು ಸಾರು ಅವ್ರು ಮಾಡಿರ್ತಕ್ಕಂಥ ಕಾರ್ಯಗಳು ಸಾಸಿವೆ ಕಾಳಷ್ಟು ಎಲ್ರು ಮಾಡಿಬಿಟ್ರೆ ಎಲ್ಲ ಹೋಗ್ಬಿಡ್ತೀರಿ ಅಲ್ವಾ?
ಹೌದು.
ಅವ್ರು ಹೇಳ್ಕೊಟ್ಟಿರೋದು ಒಂದೇನೆ, ಎಲ್ಲೋನು ಒಬ್ರು ಮೋಸ ಮಾಡ್ಬೇಡ್ರಿ, ಸುಳ್ಳು ಹೇಳ್ಬೇಡ್ರಿ, ಇಷ್ಟೇ ಇರೋದು ಜೀವನ. ಕೆಲವೊಬ್ರು ಏನು ಮಾಡಕ್ಕಾಗಲ್ಲ, ಅವ್ರ ಜೀವನದಲ್ಲಿ ನಡಿಬೇಕಂದ್ರೆ ಇನ್ನೊಬ್ರು ಹೆಸರುಗಳು ತಗೊಂಡು ಇನ್ನೊಬ್ರು ಅವ್ರ ಹಂಗಂತೆ ಇವಳು ಹಿಂಗಂತೆ ಅವ್ರು ಏನ್ ಅಂತೆ ಕಂತೆ, ಯಾಕಂತಾರೆ ಸಾಧನೆಗೆ ತುಂಬಾ ದೂರವಾಗಿರೋರು ಇಂಥ ಕೆಲಸಗಳು ಮಾಡ್ಲೇಬೇಕು. ನಿಂದಿಸುವವ್ರು ಇರ್ಬೇಕಯ್ಯ ಅಂದಿ ಅಂತೆ ಅಂತ ಅವ್ರ ಕೆಲಸ ಅದೇನೆ, ಬಿಟ್ಬಿಡ್ಬೇಕು ಅವ್ರನ್ನೆಲ್ಲ. ಇಗ್ನೋರ್, ಜೀವನದಲ್ಲಿ ಇಗ್ನೋರ್ ಅಂತ ಮಾಡ್ರಿ.
ಹಾಯ್, ಎಲ್ಲಿಂದ ಬಂದ್ರಿ?
ನಾವಿಲ್ಲೇ ಇರೋದು, ದಾಸರಳ್ಳಿ.
ರಾಜಾಜಿನಗರ. ಏನು ತಿಂದ್ರಿ?
ನಾವು ಮೈಸೂರು ಪಾಕ್ ತಿಂದ್ವಿ, ಆ, ಜಾಮೂನ್ ತಿಂದ್ವಿ, ಮತ್ತೆ ಗೋಬಿ ತಿನ್ನೋಣ ಅಂತ ಇವಾಗ ಹೋಗ್ತಾ ಇದೀವಿ, ತಿನ್ಬೇಕು.
ಹಾಂ. ಹಾಂ.
ಆ, ಮತ್ತೆ ಡೆಲ್ಲಿ ಪಾಪಡ್ ಅಂತ ಇತ್ತು, ಅದನ್ನ ತಿಂದ್ವಿ. ಅವರೆ ಬೇಳೆದು ಎಷ್ಟೊಂದು ಐಟಮ್ ತಿಂದ್ವಿ, ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ಟ್ರೈ ಮಾಡಬೇಕು, ಸಕ್ಕತ್ತಾಗಿದೆ.
Okay okay hi madam, ನಮಸ್ಕಾರ.
hi, ನಮಸ್ತೆ.
ಎಲ್ಲಿಂದ ಬಂದಿರಾ?
ನಾವು ಕೆಂಗೇರಿಯಿಂದ.
ಏನೇನು ತಿಂದ್ರಿ?
ನಾವು ಅವರೇ ಅವರೆಕಾಳು ಬೇಳ ಬಂದಿದ್ದೀವಿ. ಇದು ಆಕ್ಚುಲಿ ಎರಡನೇ ಟೈಮು ವಾಸವಿ ಕಾಂಡಿಮೆಂಟ್ಸ್ ಕಡೆಯಿಂದ ನಡೀತಾ ಇರೋದು. ಫಸ್ಟ್ ಒಂದ್ಸಲಿ ಬಸವನಗುಡಿಯಲ್ಲಿ ನಡೀತಾ, ಅಲ್ಲೂ ಕೂಡ ಹೋಗಿದ್ವಿ, ಇಲ್ಲೂ ಕೂಡ ಬಂದಿದ್ದೀವಿ.
ಹೌದು.
ಇಲ್ಲಿ ಬಂದು ಸ್ಪೆಷಲ್ಲು ಅವರೆಕಾಳು ಬಿರಿಯಾನಿ ಆ್ಯಂಡ್ ಅವರೆಕಾಳು ವಡೆ ತಿಂದಿದ್ದೀವಿ ಸದ್ಯಕ್ಕೆ ಅಷ್ಟೇ ಸರ್.
ನೀವೇನು?
ಹೋಳಿಗೆ ಟ್ರೈ ಮಾಡೋಣ ಅನ್ಕೊಂಡಿದೀವಿ, ಬಟ್ ಇನ್ನ ಟ್ರೈ ಮಾಡಿಲ್ಲ.
ಹಾಂ.
ಏನು ನೋಡ್ತಾ ಇದ್ದೀವಿ,
ನೋಡ್ತಾ ಇದೀವಿ. ಬಿರಿಯಾನಿ ಅಂಡ್ ಪಾವ್ ಬಜ್ಜಿ ಎಲ್ಲ ಟ್ರೈ ಮಾಡಿದೀವಿ, ಐಟಮ್ಸ್ ಎಲ್ಲ ಟ್ರೈ ಮಾಡಿ.
ಟ್ರೈ ಮಾಡಿದ್ದೀವಿ, ನೋಡ್ಬೇಕು ಸರ್.
Okay, thank you. ನಮ್ಮ ಇನ್ಸ್ಟಾಗ್ರಾಮ್ನ ಸಿಸ್ಟರ್ ಅಂತ ಬಿಂದು ಅವರು ಕೂಡ ಇಲ್ಲಿದ್ದಾರೆ. ಅವರ ಅಮ್ಮನೂ ಕೂಡ ತುಂಬಾ ವೀಡಿಯೋಸ್ ಮಾಡ್ತಿದ್ದಾರೆ. ಎಲ್ಲರೂ ಕೂಡ ನೋಡಿ ಸಪೋರ್ಟ್ ಮಾಡಿ. Dr.BR ಅಂಬೇಡ್ಕರ್ ಕ್ರೀಡಾಂಗಣದಲ್ಲಿ ನಡೀತಾ ಇರ್ತಕ್ಕಂಥ ಈ ಒಂದು ಅವರೆಬೇಳೆ ಮೇಳ ಈ ರೀತಿ ಎಲ್ಲವೂ ಕೂಡ ತಿಂಡಿಗಳು ಸಿಗುತ್ತೆ. ಅಂದರೆ ದರ ಏನು ತುಂಬ ಜಾಸ್ತಿ ಇಲ್ಲ. ಸೊ ಹಾಗಾಗಿ ಎಲ್ಲರೂ ಕೂಡ ಬಂದು ಈ ಒಂದು ಅವರೆಬೇಳೆ ಮೇಳದ ತಿಂಡಿಗಳನ್ನು ಟೇಸ್ಟ್ ಮಾಡಿ. ಹಾಗೆಯೇ ನಮ್ಮ ವಿಡಿಯೋನ ಎಲ್ಲರೂ ನೋಡ್ತಕ್ಕಂಥ ಎಲ್ಲರಿಗೂ ಕೂಡ ಧನ್ಯವಾದಗಳು. ಹಾಗೆಯೇ ನನ್ನ ಚಾನಲ್ನ SnehaJeevi Manjegowda ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಮಾಡಿ. Thank you so much for Vasavi Condiments. Thank you. Hi ಪುಟ್ಟಿ, ಏನು ತಿಂದಪ್ಪ? ನೋಡಿಲಿ, ಹಾಂ, ಇವನು ಮಾತಾಡ್ತಾನೆ. ಏನು ತಿಂದಪ್ಪ ನೀನು? ಹ್ಞೂ ಹಾಂ ಹಾಂ, ಹೇಗಿತ್ತು ಜಾಮೂನ್? ನೋಡಿ ಸ್ನೇಹಿತರೆ, ಅವರೇ ಬೇಳೆದಲ್ಲಿ ಮಾಡಿರ್ತಕ್ಕಂಥ ಹಲ್ವಾ ಹಲ್ವಾ ಕೂಡ ನೋಡ್ಬೋದು, ಜಾಮೂನ್ ನೋಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಬಂದು ಎಲ್ಲರೂ ಕೂಡ ಟ್ರೈ ಮಾಡಿ. Thank you.